ಎಲ್ಲ ಮಾಧ್ಯಮದ ಮೂಲಕ ಇವ್ರು ಕೇಳ್ಕೊಳ್ಳೋದ್ರಿಂದ ಇವ್ರು ಮಾನವೀಯತೆ ದೃಷ್ಟಿಯಿಂದ ನನಗೆ ಮಾಡಿರೋ ಒಂದು ಹೆಲ್ಪ್ ಮಾಡಿರೋ ಒಂದು ಇದಕ್ಕೋಸ್ಕರ ನನ್ನ ಮಾನವೀಯತೆ ದೃಷ್ಟಿಯಿಂದ ನನ್ನ ಒಂದು ನೋವನ್ನ ನೋಡಿ ನನಗೆ ಸಾಂತ್ವನ ಹೇಳಕ್ ಬಂದಿರ. ಇಲ್ಲಿ ರಾಜಕೀಯಕ್ಕೋಸ್ಕರ ಬಂದಿಲ್ಲ. ಅವರು ಮಾನವೀಯತೆ ದೃಷ್ಟಿಯಿಂದ ನನಗೆ ಇಲ್ಲೆಲ್ಲ ಅಲ್ಲಿ ಹಾಸ್ಪಿಟಲ್ ಇಂದ ಹಿಡಿದು ನನ್ನ ಮನೆಗೆ ಹಳ್ಳಿ ನನ್ನ ಹುಟ್ಟೂರಿಗೆ ಹೋಗೋವರೆಗೂ ಇವರು ತುಂಬಾ ಅಂದ್ರೆ ಇವರಿಗೆ ಮಾಡಿರೋ ಒಂದು ಹೆಲ್ಪ್ ನಾನು ಮರೆಯಕ್ಕಾಗಲ್ಲ.
ಲೋಗೋ.
ಅಷ್ಟು ಹೆಲ್ಪ್ ಮಾಡಿ ನಮ್ಮ ಸುರೇಶ್ ಸರ್ ಅಲ್ಲಿ ನಿಂತು ಮಾಡಿಸಿ ಲಾಸ್ಟ್ ವರ್ಗುನು ನಿಂತು ಮಾಡಿಸಿ ಹೋದ್ರು. ಅವರಿಗೆ ತುಂಬಾ ಹೇಳ ತುಂಬಾ ತುಂಬಾ thanks Suresh sir ನಿಮ್ಗೆ. ಯಾಕೆಂದ್ರೆ ಲಾಸ್ಟ್ ಎಂಡ್ ವರ್ಗುನು ನನ್ನನ್ನು ಎತ್ಕೊಂಡೋಗಿ ಮನೆಗ್ ಬಿಟ್ಟು ನಾವು ಎದ್ದು ತಿರುಗದೇ ಇರೋ ತಿರ್ಗಾಡದೇ ಇರೋ ಪರಿಸ್ಥಿತಿನಲ್ಲೂ ನಮಗೆ ಹೆಲ್ಪ್ ಮಾಡಿ ಅವ್ರಿಗೊಂದು ಹೇಳಿ ಎಲ್ಲಾ ರೀತಿನಲ್ಲೂ ಸಹಾಯ ಮಾಡ್ಕೊಟ್ಟಿದ್ದಾರೆ. ಇದು ಅವರಿಗೆ ಮಾನವೀಯತೆ ದೃಷ್ಟಿಯಿಂದ ನನ್ನ ನೋವನ್ನು ನೋಡಿ ನನ್ನಂತ ಹನ್ನೊಂದು ತಂದೆ ತಾಯಿಗಳಿಗೂ ಇವ್ರು ಸ್ಪಂದಿಸಿದ್ದಾರೆ. ಇಲ್ಲಿ ಒಬ್ಬ ನಾನೊಬ್ಬ ಅಥವಾ ರಾಜಕೀಯ ಅಂತ ಹೇಳಿ ಬಂದಿಲ್ಲ ಅವರು. ಅಲ್ಲಿ ನಾನು ನೋಡಿದ್ದೀನಿ, ನನ್ನ ಕಣ್ಣಲ್ಲೇ ನೋಡಿದ್ದೀನಿ, ನಾನು ಹೇಳಿದ್ದೀನಿ. ಅವ್ರ ತಂದೆ ತಾಯಿಗಳು ಕೆಲವೊಂದು ತಂದೆ ತಾಯಿಗಳು ಸರ್ಗಳು ಮಾಡಿರೋದನ್ನ ಹೇಳಿದ್ದಾರೆ ಅವರು. ನಾನು ಅವ್ರು ಅದಕ್ಕಿಂತ ನಾನು ಜಾಸ್ತಿ ಏನ್ ಹೇಳಕ್ಕಾಗಲ್ಲ
ಅವತ್ತಿನ ಘಟನೆ ಬಗ್ಗೆ ನೀವೇನ್ ಹೇಳ್ತೀರಾ ಸರ್? ಯಾವ ರೀತಿ ತಿಳ್ಕೊಂಡ್ರಿ, ಹೆಂಗಾಯ್ತು, ಏನ್ ಹೇಳ್ತೀರಿ ಒಟ್ಟಾರೆ ಘಟನೆ? ಏನಾದ್ರು ಕ್ರಮ ಕೈಗೊಂಡಿದ್ರೆ ನಿಮ್ ಮಗ ಅವ್ರು ಉಳಿಯೋ ಸಾಧ್ಯತೆ ಇತ್ತಾ?
ಸರ್. ಈಗ ಕ್ರಮ ಕೈಗೊಳ್ಳೋದು ಎಲ್ಲ ಅವ್ರ ಕೈಲೇ ಇತ್ತು ಸರ್, ಎಲ್ಲ ಅವ್ರ ಕೈಲೇ ಇತ್ತು. ಯಾರೇನು ಇಲ್ಲಿ ಚಿಕ್ಕ ಮಕ್ಳು ಯಾರು ಇಲ್ಲ, ನೀವು ಎಲ್ಲರಿಗೂ ಗೊತ್ತಿದೆ ಏನಾಗುತ್ತೆ ಅಂತ, ಅವ್ರಿಗೂ ಗೊತ್ತಿದೆ ಅವ್ರು ಏನಾಯ್ತು. ಇವಾಗ ಅವ್ರಿಗೂ ಪಶ್ಚಾತ್ತಾಪನೂ ಆಗ್ತಾ ಇದೆ. ನಾವ್ ಹೇಳಕ್ ಆಗಲ್ಲ, ಯಾಕೆಂದ್ರೆ ನಾವ್ ಹೇಳಿದ್ರೆ ಇಲ್ಲಿ ಬೇರೆ ತರ ಆಗತ್ತೆ. ಅವರು ಎಲ್ಲರಿಗೂ ಫ್ಯಾಮಿಲಿ, ಮನೆ, ಮಕ್ಕಳು ಎಲ್ಲರಿಗೂ ಇದ್ದಾರೆ. ನನ್ನ ನನಗೆ ನನಗೆ ಸಪೋಸ್ ನನಗೆ ಇವತ್ತು ನೋವು ಆಗಿದೆ, ನಾಳೆ ಬೇರೆ ತರದಲ್ಲಿ ಬೇರೆ ಒಂದು ನೋವನ್ನ ಅವರು ಅನುಭವಿಸಿರ್ತಾರೆ. ಅವ್ರಿಗೆ ಗೊತ್ತಿತ್ತು, ಅವ್ರ ಒಂದು ಮಾಡ್ಬೋದಿತ್ತು, ಒಂದು ಆಯೋಜನೆ ಮಾಡ್ಬೋದಿತ್ತಲ್ವ, ಒಂದು ಆಂಬುಲೆನ್ಸ್ ವ್ಯವಸ್ಥೆ ಮಾಡಿ, ಇಲ್ಲ ಜನಗಳನ್ನ ಯಾವ ತರ ಕಂಟ್ರೋಲ್ ಮಾಡೋದು, ಇಲ್ಲ ಒಂದ್ ದಿವಸ ಎರಡ್ ದಿವಸ ಬಿಟ್ಟು ಮಾಡೋದು ಮಾಡ್ಕೊಂಡ್ಲಿ ಸರ್. ಅವ್ರವ್ರು ಈಗ ಆರ್ ಸಿ ಬಿ ಫ್ಯಾನ್ ಇದಾರೆ, ಆ ಫ್ಯಾನ್ಗಳಿಗೆ ನಾವು ತಣ್ಣೀರ್ ಎರ್ಚಕ್ಕಾಗಲ್ಲ. ಒಂದ್ ದಿವಸ ಬಿಟ್ಟು ಟೈಮ್ ಕೊಟ್ಟು ಮಾಡಿದ್ರೆ ನಮ್ಮಂತ ಹನ್ನೊಂದು ಮಕ್ಳ ಜೀವ ಉಳಿತೈತಲ್ವ. ಅದು ನಮ್ಗೆ ಗೊತ್ತಾಗ್ತೈತೆ, ನಿಮ್ಗೆ ಗೊತ್ತಾಗ್ತೈತೆ, ಅವ್ರಿಗೆ ಗೊತ್ತಾಗ್ಲಿಲ್ವಾ? ಇಷ್ಟ್ ಕ್ರೌಡ್ ಸೇರುತ್ತೆ ರಾತ್ರಿ ಒಂದ್ ಗಂಟೆ ಎರಡು ಗಂಟೆಯಲ್ಲಿ ಇದೇ ರೋಡ್ ರೋಡಲ್ಲಿ ಜನಗಳು ಹೆಂಗೆಲ್ಲ ಸೆಲೆಬ್ರೇಷನ್ ಮಾಡಿದ್ರು ಅಂತ ಎಲ್ಲರಿಗೂ ಗೊತ್ತಿತ್ತಲ್ವಾ, ನೋಡಿದ್ರಲ್ವಾ? ಇಮ್ಮಿಡಿಯೇಟ್ ಮಾಡಿದ್ರೆ ಏನಾಗುತ್ತೆ ಅಂತ ಅವರಿಗೂ ಗೊತ್ತಾಗ್ತಿತ್ತಲ್ವಾ? ಯಾಕೆ ಗೊತ್ತಾಗಿಲ್ಲ, ಯಾಕೆ ಮಾಡ್ಲಿಲ್ಲ? ಆರ್ ಸಿ ಬಿ ಕಪ್ ತಗೊಂಡು ನಮ್ಮಂತ ಮಕ್ಳು ಪ್ರಾಣ ತಗಂದ್ರಲ್ಲ, ಪ್ರಾಣ ಹೋಯ್ತಲ್ಲ. ಈಗ ಅದಕ್ಕೆ ಯಾರು ಜವಾಬ್ದಾರಿ, ಯಾರು ಹೊಣೆ, ಯಾರು? ಈಗ ನಮ್ಮನ್ ಮುಂದೆ ಯಾರು ನೋಡ್ಕೊಂತಾರೆ? ಇವ್ರೇನೋ ಕೊಟ್ಟು ನಮಗೇನೋ ಆ ಕೊಟ್ಟು ಇದ್ ಮಾಡ್ತಾರೆ, ಅದು ನಮ್ ಜೀವನ ಪೂರ್ತಿ ಬರುತ್ತಾ? ನಮ್ ಜೊತೆ ನಮ್ಮನ್ನ ನೋಡ್ಕೊಳ್ಳುತ್ತಾ? ಅದು
ಪರಿಹಾರ ಏನು ಮಾಡೋದು?
ಏನಾರು ನೋಡ್ಕೊಳುತ್ತಾ ಹೇಳಿ? ಅದನ್ನ ಏನಾರು ನೋಡ್ಕೊಳುತ್ತ ನಮ್ಮನ್ನ? ನಮ್ ಮಗ ಇದ್ರೆ ನೋಡ್ಕಂತಿದ್ನಲ್ವ, ನಮ್ ಮಗ ಇದ್ರೆ ಸಾಕ್ತಿದ್ನಲ್ಲ. ಎಲ್ಲರಿಗೂ ಅವ್ರವ್ರ ಮಕ್ಳು ಸಾಕೇ ಸಾಕ್ತಾರೆ. ಒಂದು ಏನೋ ಒಂದು ಆಸೆ ಇಟ್ಕೊಂಡು ಓದಿಸ್ತೀವಿ, ಬೆಳೆಸ್ತೀವಿ, ಏನೋ ಒಂದು ಇಟ್ಕೊಂಡಿರ್ತೀವಲ್ಲ.
ಸರ್ಕಾರ ಕೂಡ ಪಶ್ಚಾತ್ತಾಪ ವ್ಯಕ್ತಪಡಿಸಿದೆ, ಆಗ್ಬಾರ್ದಿತ್ತು ಇಂಥದ್ದೊಂದು ಘಟನೆ ಅಂತ.
ಅವರಿಗೂ ಗೊತ್ತಾಯ್ತು, ಇದು ಮೊದ್ಲೇ ಯಾಕೆ ಯೋಚನೆ ಮಾಡಬಾರ್ದಿತ್ತು ಅಂತ ನಾವು ಕೇಳ್ತಾ ಇದೀವಿ. ಈಗ ಇದಕ್ ನ್ಯಾಯ ಎಲ್ಲಿದೆ? ನಮ್ಮಂತ ಮಕ್ಳು ಪ್ರಾಣ ತಂದು ಕೊಡ್ತಾರ? ಇಲ್ಲಿ ರಾಜಕೀಯವಾಗಿ ಬಂದಿಲ್ಲ, ರಾಜಕೀಯವಾಗಿ ಬಿಂಬಿಸ್ಬೇಡಿ ನೀವು.
ಹೌದು,
ಅವ್ರು ಮಾನವೀಯತೆ ದೃಷ್ಟಿಯಿಂದ ಬಂದ್ಬಿಟ್ಟು ಅಲ್ಲಿ ಹನ್ನೊಂದು ಫ್ಯಾಮಿಲಿ ಕೇಳಿ ಅಲ್ಲಿ ಇದ್ರು ಯಾರ್ಯಾರಿಗೆ ಏನೇನ್ ಮಾಡಿದ್ರು ಅಂತ ಇವರು ಅಲ್ಲೇ ಇದ್ದು ಹೇಳಿದ್ದಾರೆ. ನನ್ಗೊಬ್ನಿ ಮಾಡಿಲ್ಲ, ಅವರು ಬಂದು ಕೇಳ್ಕೊಂಡ್ರು, ಎಲ್ಲರಿಗೂ ಮಾನವೀಯತೆ ದೃಷ್ಟಿಯಿಂದ ಮಾಡಿದ್ರು.
ಕೋಲಾರ ಕೋಲಾರದವ್ರು ಒಬ್ಬರು ಇದ್ರು, ಅವರು ಅವರು ಊರವರ.
ಹೌದು, ನಮ್ಮ ಬೇಬಿ
ಕ್ರಿಕೆಟ್ ಫ್ಯಾನ್ ಅಂತ ಹೇಳ್ಬಿಟ್ಟು ಕೊಹ್ಲಿ ನೋಡಕ್ಕೆ ಹೋದಂತ ಸಂದರ್ಭದಲ್ಲಿ
ಇಲ್ಲ ಸರ್, ಅವನಿಗೆ ಕೊಹ್ಲಿ ನೋಡಕ್ಕಲ್ಲ, ಸ್ಟೇಡಿಯಂ ನೋಡ್ಬೇಕಂತ ಹೋದ. ಅವನು ಈ ಫ್ಯಾನ್ ಯಾರ ಫ್ಯಾನ್ ಇರ್ಲಿಲ್ಲ ಅವನು.
ಕ್ರಿಕೆಟ್ ಸ್ಟೇಡಿಯಂ ನೋಡಕ್ಕೆ ಹೋಗಿ ಇವತ್ತು ಅವ್ರ ತಂದೆನೂ ಕೂಡ ಆ ಘಟನೆ ಆದಾಗ ಇಲ್ಲಿಂದ ಅವ್ರ ಕೈಲಿ ಹೋಗಕ್ಕೆ ಆಗಿಲ್ಲ, ಮಲ್ಲೇಶ್ವರದವರೆಗೂ ಹೋಗಿ ಅಲ್ಲಿಂದ ನಡ್ಕೊಂಡು ಹೋಗಿದ್ದಾರೆ ಅಲ್ಲಿ. ಹಾ, ವೈದೇಹಿ ಆಸ್ಪತ್ರೆ. ಅವರು ಈಗ ಹೇಳ್ತಾ ಇರೋದನ್ನ ನೋಡಿದ್ರೆ ಅವ್ರ ಮನೆಯಲ್ಲಿ ನಾಯಿ ಅದು ಕೂಡ ಮೂರ್ ದಿನದಿಂದ ಊಟ ಮಾಡದೆ ಇರ್ತಕ್ಕಂಥದ್ದು. ಯಾಕಂದ್ರೆ ಅಷ್ಟು ಪ್ರೀತಿಯಿಂದ ಸಾಕಿದಂಥದ್ದು. ಇಲ್ಲಿರುವಂತ ಸ್ಟ್ರೀಟ್ ಡಾಗ್ಸ್ಗಳೆಲ್ಲ ದಿನ ಊಟ ಹಾಕ್ತಾ ಇದ್ದಂತ ಹುಡುಗ ಅವನು. ಒಂಥರ ದಯೆ ಇಡೀ ಕುಟುಂಬ. ನಾನು ಇವತ್ತು ನಾನು ಮುನ್ರಾಜ್ ಅವರು ಇಲ್ಲಿ ಎಮ್ ಎಲ್ ಎ ಆಗಿದ್ದಾರೆ, ನಾನು ಕೂಡ ಹಿಂದೆ ಎಮ್ ಎಲ್ ಎ ಆಗಿದ್ದೆ. ಎಂದೂ ಕೂಡ ಅವರ ಅವರಾಯ್ತು, ಅವ್ರ ಕೆಲಸ ಆಯ್ತು. ಅವ್ರ ಫರ್ಮಲ್ಲಿ ಸುಮಾರು ನೂರು ಜನ ಮೂವತ್ತು ಜನ ಕೆಲಸ ಮಾಡ್ತಾರೆ ಅವ್ರದ್ದು.
ಮೂವತ್ ಮೂವತ್ತು.
ಅವರೇ ಮೂವತ್ತು ಜನಕ್ಕೆ ಅನ್ನ ಕೊಡುವಂತ ಒಂದು ಶಕ್ತಿಯನ್ನ ಭಗವಂತ ಕಟ್ಟಿದ್ದಾನೆ. ಸ್ವಂತ ಸಾಮರ್ಥ್ಯದ ಮೇಲೆ ಬೇಲೂರಲ್ಲ, ಬೇಲೂರು
ಕುಕ್ಕೋಡು ಗ್ರಾಮ.
ಕುಕ್ಕೋಡು ಗ್ರಾಮದಲ್ಲಿ ಹುಟ್ಟಿ ಇಲ್ಲಿ ಉದ್ಯೋಗ ಮಾಡಿಕೊಂಡು ಸ್ವಂತ ದುಡಿಮೆಯಿಂದ ಬೆಳೆದವರು. ಇವತ್ತು ಅವ್ರ ಮಗನ್ನ ಯಾರು ಕೊಡಕ್ ಸಾಧ್ಯನೇ ಇಲ್ಲ. ಅವರು ಇಷ್ಟೇ ಅವ್ರು ಕೇಳ್ತಾ ಇರೋದು. ಈ ಕ್ರಿಕೆಟ್ ಏನು ಸೆಲೆಬ್ರೇಷನ್ ಇತ್ತು, ಇನ್ನೊಂದ್ ಎರಡು ದಿನ ಮುಂದೆ ಹಾಕಿದ್ರೆ ಏನು ಆಗ್ತಾ ಇರಲಿಲ್ಲ. ಅಥವಾ ಅಲ್ಲಿ ಬಂದೋಬಸ್ತ್ ವ್ಯವಸ್ಥೆ ಇರ್ಬೋದು, ಆಂಬ್ಯುಲೆನ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಇವೆಲ್ಲ ಸರಿಯಾಗಿ ಮಾಡಿದ್ರೆ ನನ್ನ ಮಗ ನನಗೆ ಸಿಗ್ತಾ ಇದ್ದ. ಅದು ಇದು ಅವರ ಒಬ್ಬರದಲ್ಲ, ಇಡೀ ಆ ಎಲ್ಲ ಕುಟುಂಬ, ಹನ್ನೊಂದು ಕುಟುಂಬನೂ ಕೂಡ. ನಾನು ಆಸ್ಪತ್ರೆಗೆ ಹೋದಾಗ ನಾನು ಕೂತು ಅವರೇ ಅವರೇ ಹೇಳ್ತಾ ಇದ್ರಲ್ಲ, ಆಸ್ಪತ್ರೆಗೆ ಹೋದಾಗ ಕೂತು ಆ ಎಲ್ಲ ಏನು ಹಾಸ್ಪಿಟಲ್ ಡಾಕ್ಟರ್ಸ್ ಇರ್ಬೋದು, ಪೊಲೀಸ್ ರಿಪೋರ್ಟ್ ಇರ್ಬೋದು, ಇದೆಲ್ಲ ಕೂತು ಅಲ್ಲೇ ಸುಮಾರು ಒಂದು ಗಂಟೆಗಳ ಕಾಲ ನಾನು ಕೂತಿದ್ದೆ. ಒಂಥರ ಕರುಣೆ ಅಂದ್ರೆ ಇಡೀ ದೇಶ ಆರ್ ಸಿ ಬಿ ಇತಿಹಾಸದಲ್ಲೇ ಒಂದು ಕರಾಳ ಅಧ್ಯಾಯ ಆಗೋಯ್ತು. ಆರ್ ಸಿ ಬಿ ಮಾಡುವಂಥದ್ದು ಜನಕ್ಕೆ ಸಂತೋಷ ಕೊಡೋದಕ್ಕೋಸ್ಕರ. ಆದರೆ ಈ ಆರ್ ಸಿ ಬಿ ಜನರಿಗೆ ನೋವನ್ನ ಕೊಟ್ಟಿದೆ. ಈ ಆರ್ ಸಿ ಬಿ ಇಲ್ಲಿ ನಾವು ಯಾವುದು ರಾಜಕಾರಣ ಮಾಡುವಂತ ಸಂದರ್ಭನೂ ಅಲ್ಲ, ಪ್ರಮೇಯನೂ ಅಲ್ಲ. ನ್ಯಾಯ ಸಿಗ್ಬೇಕಷ್ಟೆ. ಈ ತರ ಅವರು ನನ್ನ ಹತ್ರ ಮಾತಾಡಿದಾಗ, ಸರ್ ನನ್ನ ಮಗ ಹಿಂಗ್ ಬರಲ್ಲ, ಆದ್ರೆ ಮುಂದೆ ಯಾರಿಗೂ ಹಿಂಗ್ ಆಗ್ಬಾರ್ದು ಸರ್, ಯಾರ ಮಕ್ಳಿಗೂ ಈ ತರದ ಒಂದು ಸ್ಥಿತಿ ಮುಟ್ಬಾರ್ದು ಸರ್. ನಾನು ನೋಡಿ, ನಾನು ನನ್ನ ಜೀವನನ ಇನ್ನ ನಾನು ಮೂವ ನಲ್ವತ್ ನಲ್ವತ್ತೈವತ್ತು ವರ್ಷ ನಾನು ಹೆಂಗ್ ಸರ್ ಆ ಮಗುನ್ ಬಿಟ್ಟು ಕಳಿಯೋದು ನಾನು?
ಕಳ್ಕೊಂಡ ನೋವು ಬಹುಶಃ ಎತ್ತ ಕರಳಿಗೆ ಮಾತ್ರ ಅರ್ಥ ಆಗುತ್ತೆ. ಅಧಿಕಾರದಲ್ಲಿ ಇರ್ತಕ್ಕಂಥವ್ರಿಗೆ ಇದು ಅರ್ಥ ಆಗೋದಿಲ್ಲ. ನನಗನ್ಸ್ತಕ್ಕಂಥದ್ದು, ಆವತ್ತು ಅಶೋಕ್ ಅವರು ನಾವು ಹಾಸ್ಪಿಟ್ಲ್ಗಳಿಗೆ ಹೋದಾಗ ಆಕ್ರಂದನ ನೋಡಿ ನಮ್ಮ ಕಣ್ಣಲ್ಲೂ ನೀರು ಬರ್ತಾ ಇತ್ತು. ನಾವಲ್ಲಿ ಹೋದಾಗ ಭೂಮಿ ತೀರ್ಕೊಂಡ್ಬಿಟ್ಟಿದ್ದಾನೆ, ಅವನನ್ನ ಯಾವುದೇ ಕಾರಣಕ್ಕೆ ಅವನ ಮೇಲೆ ಕತ್ತಿ ಬೀಳಬಾರ್ದು, ನನಗೆ ಹಾಗೆ ಕೊಡಿಸ್ಬಿಡಿ ಅಂತೇಳಿ ಅವರ ತಂದೆಯವರು ಪಾಪ ಅಂಗಲಾಚಿ ಬೇಡ್ಕೊಳ್ತಿದ್ರು ಎಲ್ಲರನ್ನು. ನಿಜಕ್ಕೂ ಅವರ ನೋವು ನಮ್ಮ ಕರಳು ಕಿತ್ತು ಬರೋ ಹಾಗಿತ್ತು. ವಯಸ್ಸಾದವರನ್ನ ಕಳ್ಕೊಂಡಾಗ ಯಾರಿಗೂ ಅಂತ ನೋವಾಗಲ್ಲ, ಯಾಕಂತಂದ್ರೆ ಅವ್ರ ಜೀವನವನ್ನ ಅವರು ಮಾಡಿ ಮುಗಿಸಿರ್ತಾರೆ. ಆದ್ರೆ ಇದು ಎಂತ ವಿಪರ್ಯಾಸ, ಆಹ್ವಾನ ಕೊಟ್ಟು ಕರೆಸಿ ಸ್ಟೇಡಿಯಂಗೆ ಬನ್ನಿ, ವಿಧಾನಸೌಧಕ್ಕೆ ಬನ್ನಿ ಅಂತೇಳಿ ಕರೆಸಿ ಅವರ ಜೀವ ತೆಗೆದು ಅವರ ತಂದೆ ತಾಯಿಗೆ ಕಳಿಸುವಂತ ಈ ಪರಿಸ್ಥಿತಿ ಇದೆಯಲ್ಲ, ಇದು ಯಾವ ನಮ್ಮ ವಿರೋಧಿಗಳಿಗೂ ನಮ್ಮ ಎನಿಮಿಗಳಿಗೂ ಕೂಡ ಇಂಥ ಇದು ಜೀವನ ಬೇಕಾಗಿಲ್ಲ. ಏನು ಅನ್ಯಾಯ ಮಾಡಿದ್ರು, ಏನು ತಪ್ಪು ಮಾಡಿದ್ರು ಅವರು? ನಿಮ್ಮ ತೆವಲುಗಳಿಗಾಗಿ, ರಾಜಕೀಯ ಲಾಭಗಳಿಗಾಗಿ ಇಂಥದ್ದು ಬೇಕಾಗಿತ್ತ? ಆರ್ ಸಿ ಬಿ ಗೆಲ್ಲಬೇಕಪ್ಪ, ಆರ್ ಸಿ ಬಿ ಗೆಲ್ಲಬೇಕು. ಗೆದ್ರೆ ಸಂಭ್ರಮಾಚರಣೆ ಅವ್ರು ಮಾಡ್ತಾರೆ, ಅವರ ಅಭಿಮಾನ ಇರ್ತಕ್ಕಂಥವ್ರು ಮಾಡ್ತಾರೆ, ಎಲ್ಲೆಲ್ಲಿರ್ತಾರೋ ಅಲ್ಲಿ ಮಾಡ್ಕೊಳ್ತಾರೆ, ಆಗಿತ್ತು ಅದು. ಆದ್ರೆ ಇದರ ಅವಶ್ಯಕತೆ ಇರಲಿಲ್ಲ. ಆದ್ರೆ ಬಹಳ ನೋವಿನಿಂದ ಹೇಳ್ತೇನೆ, ಬರೀ ನಾವಿವತ್ತು ಬಂದಿದ್ದೆ ಅವ್ರಿಗೆ ಸಾಂತ್ವನ ಹೇಳೋದಲ್ಲ, ನಾವೆಷ್ಟು ಸಾಂತ್ವನ ಹೇಳಿದ್ರು ಕೂಡ ಇದೊಂದು ರೀತಿ ಅವ್ರಿಗೆ ಸ್ಥೈರ್ಯ ಅಷ್ಟೇ. ಆದ್ರೆ ಅವ್ರ ನೋವನ್ನ ನಾವು ನಾವು ಉಂಡು ಹೋಗಕ್ಕಾಗೋದಿಲ್ಲ. ನೋವು ಅವರದೇ, ಅವರ ಭಾಗ ಅದು. ಆದ್ರೆ ನಾವು ಬಂದಿದ್ದು ಇವತ್ತು ಎಲ್ಲ ಹನ್ನೊಂದು ಕುಟುಂಬಗಳು ಎಲ್ಲೆಲ್ಲಿ ಯಾರ್ಯಾರು ತೀರ್ಕೊಂಡಿದ್ದಾರೆ ಇವರೆಲ್ಲರಿಗೂ ಸಾಂತ್ವನ ಹೇಳಬೇಕು, ಧೈರ್ಯ ಹೇಳಬೇಕು. ಜೊತೆಗೆ ಇಂಥ ಅಚಾತುರ್ಯಗಳು ಮುಂದೆ ಸರ್ಕಾರದಿಂದ ಆಗ್ಲಿ ಯಾರಿಂದ ಆಗ್ಲಿ ಇಂಥವು ಆಗಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ನಾವು ಅಶೋಕ್ ಅವರು, ನಾವು ಸುರೇಶ್ ಅವರು, ಮುನ್ರಾಜ್ ಅವರೆಲ್ಲ ಬಂದಿದ್ದೇವೆ. ಹೀಗೆ ಹನ್ನೊಂದು ಕುಟುಂಬಗಳಿಗೂ ಕೂಡ ಹೋಗುವಂತ ಒಂದು ಇದಿದೆ.
ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕು. ಇವರಿಗೆ ಪರಿಹಾರ ಘೋಷಣೆ ಮಾಡಿಬಿಟ್ಟಿದ ತಕ್ಷಣ ಮುಗ್ದೋಗೋದಿಲ್ಲ ಎಲ್ಲ. ಆ ಅವ್ರಿಗೆ ಆಗಿರ್ತಕ್ಕಂಥ ನೋವನ್ನ ಹೇಗೆ ಭರಿಸುವುದು ಅನ್ನೋದು ನಿಮ್ಮ ಮಾತು, ನಿಮ್ಮ ನಡೆ ನುಡಿಯಲ್ಲಿ ಇರಬೇಕು. ಆ ರೀತಿ ಮಾಡಿದ್ರೆ ಮಾತ್ರ ಅವ್ರಿಗೊಂದು ನೆಮ್ಮದಿ ಸಿಗ್ತದೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.